ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಈ ದೊನ್ನೆ ಮೆಣಸಿನಕಾಯಿ ಅಥವಾ ಕ್ಯಾಪ್ಸಿಕಮ್ ಇದನ್ನು ಎಲ್ಲ ರೀತಿಯ ಕೆಲವೊಂದು ಈ ಚೈನೀಸ್ ಫುಡ್ಡಲ್ಲಿ ಮತ್ತು ಇದರಲ್ಲಿ ಬೋಂಡಾನು ಮಾಡ್ತಾರೆ, ಇದರಲ್ಲಿ ಪಲ್ಯನೂ ಪಲ್ಯಕ್ಕೆ ಉಪಯೋಗಿಸ್ಕೊತಾರೆ. ನಾನಾ ರೀತಿಯ ನಾನಾ ರೀತಿಯ ಈ ದೊನ್ನೆ ಮೆಣಸಿನ್ಕಾಯಿ ಅಥವಾ ಕ್ಯಾಪ್ಸಿಕಮನ್ನು ಉಪಯೋಗಿಸಿ. ಇದರಲ್ಲಿ ವೆರೈಟಿ ಇದೆ, ಯೆಲ್ಲೋ ಕಲರ್ ಇದೆ, ರೆಡ್ ಕಲರ್ ಇದೆ ಮತ್ತು ಗ್ರೀನ್ ಕಲರ್ ಇದೆ ಇವೆಲ್ಲ. ಆದರೆ ಇದು ಸೇವನೆಯಿಂದ ನಮಗೆ ಅನೇಕ ರೀತಿಯ ಲಾಭಗಳು ಜಾಸ್ತಿ ಇದಾಗುತ್ತೆ ಅಷ್ಟೇ. ಇದರಿಂದ ಕಣ್ಣಿಗೆ ಒಳ್ಳೆಯದು, ಜೀರ್ಣಕ್ರಿಯೆ ಮತ್ತು ವಿಟಮಿನ್ಸು ಆ್ಯಂಡ್ ಮಿನರಲ್ಸ್ ಸಹ ಸಿಗ್ತಾದೆ ಇದರಲ್ಲಿ. ಇದು ಅತಿ ಹೆಚ್ಚು ಸೇವನೆ ಮಾಡಬಾರ್ದು, ಸೇವನೆ ಮಾಡಬೇಕು. ಈ ಮೊಟ್ಟೆ ಪಲ್ಯ ಮಾಡಲಿಕ್ಕೆ ಮತ್ತು ತರಕಾರಿಯಲ್ಲಿ ಸಹ ಅನೇಕ ತ್ಯಾಜ್ಯ ಮಾಡುವಾಗ, ತಿಂಡಿಗಳು ಮಾಡುವಾಗ ಇದನ್ನು ಮೇಲೆ ಸಿಂಪಡಿಸ್ತಾರೆ, ಕಟ್ ಸಣ್ಣ ಸಣ್ಣ ಕಟ್ ಮಾಡಿ. ರುಚಿ ರುಚಿ ಇರ್ತದೆ. ಮತ್ತು ಇದನ್ನು ಇದನ್ನು ನೋಡಿ ಅನೇಕರು ಇಷ್ಟಪಡ್ತಾರೆ, ನೋಡಿದ ತಕ್ಷಣ ಇಷ್ಟಪಡ್ತಾರೆ. ಆಗಲೇ ಹೇಳ್ದಂಗೆ ಇದನ್ನು ಒಳಗಡೆ ಕ್ಯಾವಿಟಿ ಮಾಡಿ ಕಡಲೆ ಹಿಟ್ಟು ಚೆನ್ನಾಗಿ ಇಸುಬಿಟ್ಟು ಅದನ್ನು ಅದ್ದಿ ಎಣ್ಣೆಗೆ ಹಾಕ್ತಾರೆ. ಗುಡ್ ಟೇಸ್ಟ್, ಚೆನ್ನಾಗಿರ್ತದೆ. ಈ ಥರ ಸೇವನೆ ಮಾಡೋದ್ರಿಂದ ನಮಗೆ ಬೇಕಾದ ಅಂಶಗಳು ಲಭ್ಯವಾಗಿ ಕೆಲವೊಂದು ಆರ್ಗನ್ಸು ಆಕ್ಟಿವೇಟ್ ಆಗ್ತವೆ. ಅಲ್ಲದೆ ಏನಪ್ಪ ಅಂದರೆ ಇದು ರಾಸಾಯನಿಕ ಭರಿತ ಆಗಿರಬೇಕು, ರಾಸಾಯನಿಕ ಜಾಸ್ತಿ ಹಾಕಿರಬಾರ್ದು. ಆದಷ್ಟು ಸಾವಯವ ಕೃಷಿಯಲ್ಲಿ ಬೆಳೆದು ಅದನ್ನು ಸೇವನೆ ಮಾಡೋದ್ರಿಂದ ನಮಗೆ ಒಳ್ಳೆಯದು. ಮತ್ತು ಕೆಲವರು ಇದು ಸೇವನೆ ಮಾಡಿದ್ರೆ ಬಿ ಪಿ ಬರ್ತದೆ, ಶುಗರ್ ಅಂತ ಅಂತಾರೆ. ಅಂಥದ್ದೇನಿಲ್ಲ, too much is too bad ಅಂತ ಕಡಿಮೆಯನ್ನು ಸೇವನೆ ಮಾಡಿ ಯಾವುದೂ ಆಗಲ್ಲ. ಅತಿ ಹೆಚ್ಚು ಎತ್ಕೊಂಡ್ರೆ ಸ್ವಲ್ಪ ತೊಂದರೆ ಆಗೋದು. ಈ ದಪ್ಪ ಮೆಣಸಿನಕಾಯಿ ಅಥವಾ ದೊನ್ನೆ ಮೆಣಸಿನಕಾಯಿ ಕ್ಯಾಪ್ಸಿಕಮನ್ನು ಸೇವನೆ ಮಾಡೋದ್ರಿಂದ ನಮಗೆ ಬಹಳ ಒಳ್ಳೆಯದು. ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಿ ಎಲ್ಲರೂ ಮುಟ್ಟಲಿ. ನಮಸ್ಕಾರ ಸ್ನೇಹಿತರೆ.